ಹಿಂದೂ ಧರ್ಮದ ಒಂದು ಅಸ್ತ್ರವನ್ನು ಇಟ್ಕೊಂಡು ಬಿ ಜೆ ಪಿ ಚುನಾವಣೆ ನಡೆಸ್ತಾ ಇದೆ, ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ವರ್ಕೌಟ್ ಆಗಲ್ಲ ಅದು. ಈ tumakur ಜಿಲ್ಲೆ ತಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಾವು tumakur ಎಂ ಪಿ ಗೆಲ್ತೀವಪ್ಪ, ನಮ್ಗೆ ಆ ಕಾನ್ಫಿಡೆನ್ಸ್, ನಂಬಿಕೆ ಇದೆ.
ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗೆಲ್ಲಬಹುದು?
ಅದು ಹೇಳಿದ್ನಲ್ಲ, ಹದಿನೈದಕ್ಕೂ ಹೆಚ್ಚು ಸ್ಥಾನ ಗೆಲ್ತೀವಿ ಅನ್ನೋಂಥದ್ದು ಕೂಡ ಇವತ್ತು ಚರ್ಚೆ ಆಗ್ತಾಯಿತ್ತು ಪಾರ್ಟಿನಲ್ಲಿ.
ಹ್ಞೂ
ನಾವು ಇಲ್ಲಿ tumakur ಗೆಲ್ತೀವಿ ಅನ್ನೋ ನಂಬಿಕೆ ನನಗಿದೆ.
ಸೊ ಧರ್ಮ ಧರ್ಮದ ಅಸ್ತ್ರ ವರ್ಕೌಟ್ ಆಗಲ್ಲ ಅಂತೀರಿ.
ವರ್ಕೌಟ್ ಆಗಲ್ಲ ಅದು, ವರ್ಕೌಟ್ ಆಗಲ್ಲ ಅದು ಸರ್. ಧರ್ಮ ಅಂತೇಳಿ ನೀವು ಇವತ್ತು ಹೇಳ್ಬೋದು ಚುನಾವಣೆವರೆಗೂ, ಚುನಾವಣೆ ಆದಮೇಲೆ ಚುನಾವಣೆ ಆದಮೇಲೆ ಬಟ್ ಸರ್ಕಾರ ಕೊಡೋ ಕೊಡೋ ಯೋಜನೆಗಳು ಚುನಾವಣೆ ಇದ್ದರೂ ಚುನಾವಣೆಗೆ ಮುಂಚೆನೂ ಮುಂಚೆನೂ ಕೊಡ್ತೀವಿ, ಚುನಾವಣೆ ಆದಮೇಲೂ ಕೊಡ್ತೀವಿ. ಜನ ಯಾವ ತೀರ್ಮಾನ ಮಾಡ್ತಾರೆ? ಬರೋರು ಯಾವ ಪಕ್ಷ ಸರ್? ಪಾಪ ಬರೋರಿಗೆ ಯಾವ ಪಕ್ಷ ಹೇಳಿ ನಾನು ಪಾಪ ಅವ್ರಿಗೆ. ಅಯ್ಯೋ ಸಾಕು, ಬೆಳಗ್ಗೆಯಿಂದ ಕಷ್ಟಪಟ್ಟಿದ್ದೀವಪ್ಪ, ಆಯ್ತು ನೆಮ್ಮದಿ ಊಟ ಮಾಡಿ ಮಲ್ಕೊಂಡ್ರೆ ಸಾಕಪ್ಪ, ಸರ್ಕಾರ ಏನು ಕೊಡ್ತದೆ ಕೊಡಲಿ ಬಿಡಪ್ಪ ಅನ್ನೋ ಮಟ್ಟಕ್ಕೆ ಭಾವನೆ ಇರೋಂಥವ್ರು. ಅವ್ರಿಗೆ ಯಾವ ಧರ್ಮ ಯಾವ ಜಾತಿ ಎಲ್ಲಿದೆ ಹೇಳೋಣ
ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತಾಡ್ತಿರೋದು ಶ್ರೀಮಂತರೇ ಹಂಗಾದರೆ.
ಅಷ್ಟೇ ನಿಜ, ಅದು ಫ್ಯಾಕ್ಟ್.
ಇನ್ನು ಕಾಂಗ್ರೆಸ್ಗೆ ಸೇರಿದ್ದೀರಿ, ಯಾವೆಲ್ಲ ರೀತಿಯ ಸಂಘಟನೆಗಳನ್ನು ಇಲ್ಲಿ ಮಾಡ್ತಾ ಇದ್ದೀರಿ? ಎಂ ಪಿ ಚುನಾವಣೆಗೆ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದೀರಿ?
ಇಲ್ಲ, ಈಗಾಗಲೇ ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ಅನಿಸುತ್ತೆ, ಬೆಂಗಳೂರಿನಲ್ಲಿ ಒಂದು ಹೋಟ್ಲಲ್ಲಿ ಜಿಲ್ಲಾ ಮಂತ್ರಿಗಳೆಲ್ಲ ಮೀಟಿಂಗ್ ಕರೆದಿದ್ರು. ಕರೆದೆಲ್ಲ ನಾಯಕರನ್ನ ಒಟ್ಟುಗೂಡಿಸಿ ಎಲ್ಲ ಒಟ್ಟಿಗೆ ಹೋಗಬೇಕು, ಚುನಾವಣೆ ಒಟ್ಟಿಗೆ ಮಾಡೋಣ ಈ ಸರಿ ಅಂತೇಳಿ ಒಗ್ಗಟ್ಟಾಗಿ ಚುನಾವಣೆ ಮಾಡೋಣ ಅನ್ನೋಷ್ಟು ಸಂದೇಶ ಕೊಟ್ಟವ್ರೆ. ಸೊ ಹಾಗಾಗಿ ಅವರ ತಂತ್ರಗಾರಿಕೆಗಳು ಮತ್ತು ನಮ್ಮ ಅಭಿಪ್ರಾಯಗಳೆಲ್ಲ ಕೇಳ್ಕೊಂಡ್ರು ಅವರು. ನಮ್ಮ ಅಭಿಪ್ರಾಯ ಏನಿದೆಯಲ್ಲ ಹೇಳಿದ್ವಿ. ಸೊ ಎಲ್ಲ ತಂತ್ರಗಾರಿಕೆಗಳು ಅಭಿಪ್ರಾಯಗಳೆಲ್ಲ ಒಟ್ಟುಗೂಡಿದ್ರೆ ಇಲ್ಲಿ ನಮ್ಗೆ ಗೆಲ್ಲಲಿಕ್ಕೆ ಏನು ಸಮಸ್ಯೆ ಆಗಲ್ಲ, ಗೆಲ್ತೀವಿ.
ಸೂಕ್ತವಾದ ಅಭ್ಯರ್ಥಿ ಯಾರಾಗಬಹುದು?
ಸುಮಾರು ಜನ ಇದ್ದಾರೆ ನಮ್ಮಲ್ಲಿ. tumakurನಲ್ಲಿ ಕಾಂಗ್ರೆಸ್ಗೆ ಏನು ಸರ್, ಅಯ್ಯೋ ಕ ಕೌಂಟೇ ಮಾಡೋಕ್ಕಾಗಲ್ಲ, ಅಷ್ಟು ಜನ ಕ್ಯಾಂಡಿಡೇಟ್ಗಳವ್ರು, ಆಸ್ಪಿರೆಂಟ್ಸು ತುಂಬ ಇದ್ದಾರೆ. ನೋಡೋಣ, ಹೈಕಮಾಂಡ್ ಯಾರಿಗೆ ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲ. ಯಾರಿಗೆ ತೀರ್ಮಾನ ಮಾಡಿಕೊಟ್ರು ಕೂಡ ನಾವು ಕೆಲಸ ಮಾಡ್ತೀವಿ. ಇಲ್ಲಿ ಬಲಿಷ್ಠವಾಗಿ ಪಕ್ಷ ಕಟ್ಟುವಂಥ ಕೆಲಸವನ್ನು ಮಾಡ್ತೀವಿ. ಇನ್ನೂ ಅಷ್ಟು ಎರಡು ತಿಂಗಳಾಯ್ತು ನಾನು ಹೋಗಿ ಜಸ್ಟು. ಇಲ್ಲಿ ಮೊನ್ನೆ ಎಮ್ ಎಲ್ ಎ ಚುನಾವಣೆ ಆಗಿದ್ದಾಗ ಕಾಂಗ್ರೆಸ್ ತೊಗೊಂಡಿದ್ದು ಕೇವಲ ನಾಲ್ಕೇ ಸಾವಿರ ಇಲ್ಲಿ ನಮ್ಮ ತಾಲೂಕಲ್ಲಿ. ಹಿಂದೆ ಎರಡು ಸಾವಿರದ ಹದಿನೆಂಟಲ್ಲಿ ನಾನು ಗೆದ್ದಾಗ ಅಲ್ಲೇನೋ ಒಂದು ಏಳು ಸಾವಿರನೋ ಏಳು ಸಾವಿರ ತೊಗೊಂಡಿದ್ರು. ಹದಿಮೂರಲ್ಲಿ ನಾನು ಮತ್ತೆ ಅಲ್ಲಿ ಸೋತಾಗ ಅಲ್ಲಿ ಒಂದು ಎಂಟು ಸಾವಿರ ಏನೋ ನಾನು ತೊಗೊಂಡಿದ್ದೆ ಅಷ್ಟೇ. ಸೊ ಹಾಗಾಗಿ ಅವೆಲ್ಲ ನೋಡಿ ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋದು ಪ್ಲ್ಯಾನ್ ಮಾಡ್ಕೊಂಡು ನಾನು ಮಾಡ್ತಾಯಿದ್ದೀನಿ ಅಷ್ಟೇ.
ಸರ್, ಕೆಲವೊಂದು ಕೊನೆಯದಾಗಿ ಕೆಲವೊಂದು ನಾಯಕರುಗಳ ಹೆಸರು ಹೇಳ್ತೀನಿ, ಒಂದೇ ವಾಕ್ಯದಲ್ಲಿ ಉತ್ತರ ನೀಡಬೇಕು. ದೇವೇಗೌಡರು,
ಅವರು ಅಲ್ಲ, ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ದೇವೇಗೌಡರ ಬಗ್ಗೆ ಯಾರು ಕೂಡ ಮಾತಾಡಬಾರ್ದು, ನಾನು ಮಾತಾಡಲ್ಲ.
H D Kumaraswamy,
ಕುಮಾರಣ್ಣ ಏನಾಗ್ತದೆ, ಅವರು ಎಲ್ಲರನ್ನೂ ಒಟ್ಟಿಗೆ ತೊಗೊಂಡೋಗೋಂಥ ಕೆಲಸ ಪ್ರಾಮಾಣಿಕವಾಗಿ ಕುಮಾರಣ್ಣ ಮಾಡಬೇಕಾಗ್ತದೆ. ಸ್ವ ಅವರ ಸ್ವಂತ ಇದಕ್ಕಿಂತ ಎಲ್ಲರೂ ನಮ್ಮದು ಅನ್ನೋದು ಭಾವನೆ ಅವ್ರಿಗೆ ಬರಬೇಕಷ್ಟೆ.
D K Shivakumar.
ನಿಷ್ಠೆ ಇದೆ, ಪ್ರಾಮಾಣಿಕತೆ ಇದೆ, ಮತ್ತು ಕೊಟ್ಟರೆ ಮಾತನ್ನು ಯಾವುದೇ ಕಾರಣಕ್ಕೂ ಉಳಿಸ್ಕೊತಾರೆ.
ಸಿದ್ದರಾಮಯ್ಯ.
ಪ್ರತಿಯೊಬ್ಬರು ಪ್ರೀತಿಸುವಂಥ ವ್ಯಕ್ತಿ, ರಾಜ್ಯದ ಪ್ರತಿಯೊಬ್ಬರು ಪ್ರೀತಿಸುವಂಥ ವ್ಯಕ್ತಿ ಸಿದ್ದರಾಮಯ್ಯನವರು.
ರಂಗನಾಥ್.
ನಮ್ಮ ಕುಣಿಗಲ್ ರಂಗನಾಥ್ ಒಳ್ಳೆಯ ಸ್ನೇಹಿತರು ನನಗೆ, ಸ್ನೇಹಜೀವಿ. ಮತ್ತು ವಿಶೇಷವಾಗಿ ಎರಡು ಬಾರಿ ಆ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗೋದು ಸುಲಭ ಅಲ್ಲ. ಸ್ನೇಹಜೀವಿ ನನಗೆ ಅವರು.
ಮಾಧುಸ್ವಾಮಿ.
ಅಲ್ಲ, ನನಗೊಂದು ಒಂದು ಕಾಲದಲ್ಲಿ ಭಾಳ ಸಪೋರ್ಟ್ ಮಾಡಿದವರು ಪಾಪ. ಅಭಿವೃದ್ಧಿ ವಿಚಾರ ಬಂದಾಗ ರಾಜಕಾರಣ ಮಾಡದೇ ಇರತಕ್ಕಂಥ ವ್ಯಕ್ತಿ ಅವರು.
ಸುರೇಶ್ ಗೌಡ.
ಒಳ್ಳೆಯ ಸ್ನೇಹಿತ ನನಗೆ ಆತ, ಇವತ್ತು ಕೂಡ ಸ್ನೇಹಿತನೇ. ಬಟ್ ರಾಜಕೀಯ ಬಂದಾಗ ಅವ್ರ ಪಕ್ಷ ಅವ್ರದ್ದು, ನನ್ನ ಪಕ್ಷ ನಂದು ಅಷ್ಟೇ.
ಮುದ್ದಹನುಮೇಗೌಡರು.
ಅಲ್ಲ, ಹಿರಿಯರಿದ್ದಾರೆ ಅವರು, ದೊಡ್ಡವರಿದ್ದಾರೆ, ಭಾಳ ಸೌಜನ್ಯ ಮತ್ತು ಗೌರವ ಇರೋ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಬಟ್ ಎಲೆ ಎಷ್ಟೇ ದೊಡ್ಡವರಾದರೂ ಕೂಡ ಒಂದು ತಪ್ಪು ಮಾಡಿಬಿಡ್ತೀವಿ ಒಂದೊಂದು ಸರಿ, ಸಹಜ ಅದು. ಸೊ ಭಾಳ ಜೆಂಟ್ಲ್ಮನ್.
ಪರಮೇಶ್ವರ್.
ಪರಮೇಶ್ವರ್ ಸಾಹೇಬರು ನಮಗೆ ತಂದೆ ಸಮಾನರು. ತಂದೆ ಸಮಾನರು ಅಂದರೆ ನಮ್ಮ ಕುಟುಂಬಕ್ಕೆ ಭಾಳ ಹತ್ತಿರವಾಗಿದ್ದಂಥವ್ರು, ನಮ್ಮ ತಂದೆಗೆ ಭಾಳ ಸಪೋರ್ಟ್ ಮಾಡಿದಂಥವ್ರು. ಅವರಿಬ್ಬರು ಒಂಥರ ಅಣ್ಣ ತಮ್ಮದಿರಿದ್ದಂಗೆ ಇದ್ದರು ಮೊದಲಿಂದ ಕೂಡ. ಪಕ್ಷ ಬಿಟ್ಟು ಕೂಡ ನಮ್ಮ ಪಕ್ಷ ನಮ್ಮದು, ಅವ್ರ ಪಕ್ಷ ಅವ್ರದ್ದು ಇದ್ದರೂ ಕೂಡ ಒಂಥರ ಆ ರಿಲೇಷನ್ಶಿಪ್ಪು ಸಂಬಂಧಗಳಿತ್ತು ಅವ್ರಿಗೂ ಅವ್ರಿಗೂ. ಇವತ್ತು ಹಂಗೆ ಇದೆ, ಇವತ್ತು ಕೂಡ ನಮ್ಮನ್ನು ಹಂಗೆ ನೋಡ್ಕೊತಾರೆ ಅವರು.
ಓಕೆ ಸರ್, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ವಿಚಾರಗಳ ಬಗ್ಗೆ ತಮ್ಮ ನಮ್ಮ ಜೊತೆ ಚರ್ಚೆ ಮಾಡಿದರೆ ತಮಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಹೃದಯಪೂರ್ವಕ ಅಭಿನಂದನೆ. ನೋಡಿದ್ರಲ್ಲ ವೀಕ್ಷಕರೇ, tumakur ಲೋಕಸಭೆ ಚುನಾವಣೆಯ ಬಗ್ಗೆ ಆಗಿರ್ಬೋದು ಅಥವಾ tumakur ಗ್ರಾಮಾಂತರ ಕ್ಷೇತ್ರದ ವಿಚಾರ ಆಗಿರ್ಬೋದು, ಅನೇಕ ವಿಷಯಗಳ ಬಗ್ಗೆ ತಮ್ಮ ಮನದಾಳದ ಮಾತನ್ನು ಹಂಚಿಕೊಂಡಂತಹ ಗೌರಿಶಂಕರ್ ಅವರಿಗೆ ಅಭಿನಂದನೆಗಳು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ವಿಶೇಷ ಅತಿಥಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ.